ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, B.Ed ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಪ್ಲಿಕೇಶನ್ ಹಾಕಿದ್ರೂ ಸೊ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಆಗಿರ್ಬೋದು, ಸೊ ಅಥವಾ ರಿಜೆಕ್ಷನ್ ಲಿಸ್ಟಲ್ಲಿ ಆಗಿರ್ಬೋದು, ನಮ್ಮ ಹೆಸರು ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕಡೆಯಿಂದ ಹೆಚ್ಚಾಗಿ ಬರ್ತಾ ಇರುವಂಥ ಪ್ರಶ್ನೆ ಏನಂದರೆ, ನಾವೀಗ ಏನು ಮಾಡಬೇಕು ಅಂತಂದ್ಬಿಟ್ಟು. ಸೊ ಹಾಗೆ ಕೆಲ ವಿದ್ಯಾರ್ಥಿಗಳಿಗೆ ಸೊ ಮನವಿ ಪತ್ರ ಅಂತಲೂ ಕೂಡ ಒಂದು ಸುದ್ದಿಗಳು ವೈರಲ್ ಆಗ್ತಾ ಇರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ನಮಗೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಿದ್ರಿ, ಮನವಿ ಪತ್ರ ಕೊಟ್ಟರೆ ನಮ್ಮನ್ನ ಏನು ಸೀಟನ್ನು ಏನಾರು ಅಂದರೆ ನಮಗೆ ಅಪ್ಲಿಕೇಶನ್ ಹಾಕಿದರೆ ಮನವಿ ಪತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಾವು ಸೊ ಮತ್ತೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡ್ತಾರಾ, ಸೊ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬರುತ್ತಾ ಇಲ್ವಾ ಇತ್ಯಾದಿ ಸಾಕಷ್ಟು ಪ್ರಶ್ನೆಗಳು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬಗ್ಗೆ ವಿದ್ಯಾರ್ಥಿಗಳು ಕೇಳ್ತಾ ಇರುವಂಥದ್ದು. ಸೊ ಈಗ ವಿದ್ಯಾರ್ಥಿಗಳು ಏನು ಮಾಡ್ಬೋದು, ಸೊ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡ್ತಾರಾ ಇಲ್ವಾ, ಸೊ ಇಲಾಖೆ ಕಡೆಯಿಂದ ಯಾವುದೇ ರೀತಿಯಾಗಿ ಇದುವರೆಗೂ ಕೂಡ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡ್ತೀವಿ ಅಂತ ಒಂದು ಸುದ್ದಿಯನ್ನು ಕೂಡ ಕೊಟ್ಟಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೂ ತಾವೇನು ಮಾಡ್ಬೋದು, ಇವಾಗ ನಮ್ಮ ಹೆಸರು ಬಂದಿಲ್ಲಲ್ಲ, ಸೊ ಎಪ್ಪತ್ತೈದು ಪರ್ಸೆಂಟ್ಗಿಂತ ಕಡಿಮೆ ಇರುವಂಥ ವಿದ್ಯಾರ್ಥಿಗಳಿಗೆ ಸೊ ಅವರ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿಲ್ಲ. ಸೊ ಫಸ್ಟ್ ಒಂದು ಮೆರಿಟ್ ಲಿಸ್ಟ್ ಅಂದರೆ ವಿದ್ಯಾರ್ಥಿಗಳು ಮೆರಿಟ್ ಲಿಸ್ಟ್ ಅಂತ ಇನ್ನೂ ಪ್ರಕಟ ಆಗಿಲ್ಲ. ಸೊ ಎಲಿಜಿಬಿಲಿಟಿ ಲಿಸ್ಟ್ ಅಂದ್ಬಿಟ್ಟು ಒನ್ is to two ಪ್ರಕಾರ ವಿದ್ಯಾರ್ಥಿಗಳಿಗೆ ಸೊ ಒಂದು ಸೀಟ್ ಇದ್ರೆ ಇಬ್ಬರು ವಿದ್ಯಾರ್ಥಿಗಳನ್ನು ಪರಿಗಣಿಸೋ ಥರದಲ್ಲಿ ಸೊ ಒಂದು ವಿದ್ಯಾರ್ಥಿಗಳಿಗೆ ಅವರ ರಿಸರ್ವೇಷನ್ ಮತ್ತು ಪರ್ಸೆಂಟೇಜ್ ಆಧಾರದ ಮೇಲೆ ಕನ್ಸಿಡರ್ ಮಾಡಿ ಒನ್ is to two ಪ್ರಕಾರ ಎಲಿಜಿಬಿಲಿಟಿ ಲಿಸ್ಟನ್ನು ಈ ಬಾರಿ ಪ್ರಕಟ ಮಾಡಿರುವಂಥದ್ದು. ಹಾಗಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಇದರಿಂದ ಹೊರಗುಳಿದಿದ್ದಾರೆ ಅಂತ ಹೇಳ್ಬೋದಾಗಿರುವಂಥದ್ದು. ನಾವು ಕೂಡ ವಿದ್ಯಾರ್ಥಿಗಳಿಗೆ ಸೊ ಒಂದು ಪೋಲನ್ನು ನಡೆಸಿದ್ವಿ. ಸೊ ಅದರಲ್ಲಿ ವಿದ್ಯಾರ್ಥಿಗಳು ಮೆಜಾರಿಟಿ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಬಂದಿ ಅಂದರೆ ವೆರಿಫಿಕೇಷನ್ಗೆ ಅವರ ಹೆಸರು ಬಂದಿದೆ ಎಲಿಜಿಬಿಲಿಟಿ ಲಿಸ್ಟಲ್ಲಿ. ಸೊ ಅರ್ಧಕ್ಕರ್ಧ ವಿದ್ಯಾರ್ಥಿಗಳಿಗೆ ಸೊ ಅಂದರೆ ಒಂದು ಫೋರ್ಟಿ ಪರ್ಸೆಂಟ್ ಅಷ್ಟು ವಿದ್ಯಾರ್ಥಿಗಳಿಗೆ ಅವರ ಹೆಸರು ಎಲಿಜಿಬಿಲಿಟಿ ಲಿಸ್ಟಲ್ಲಾಗಿರಲಿ ಅಥವಾ ರಿಜೆಕ್ಷನ್ ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ ಅವ್ರದ್ದು. ಸೊ ಹೀಗಾಗಿ ಆ ವಿದ್ಯಾರ್ಥಿಗಳು ಸೊ ನಮಗೆ ಒಂದು ವರ್ಷ ವೇಸ್ಟ್ ಆಗುತ್ತೆ ಆಗಿದ್ರೆ, ಸೊ ನಮಗೆ ಸೀಟ್ ಸಿಗೋದಿಲ್ವಾ ಹಾಗಾದ್ರೆ ಇನ್ನು ಮುಂದೆ, ಸೊ ನಮ್ಮ ಒಂದು ಗೌರ್ಮೆಂಟ್ ಸೀಟು ನಮಗೆ ಸಿಗೋದಿಲ್ವಾ, ಸೊ ನಮಗೆ ಸಮಸ್ಯೆ ಆಗುತ್ತೆ, ನಾವು ಒಂದು ಬಡತನದ ವಿದ್ಯಾರ್ಥಿಗಳು ಇತ್ಯಾದಿ ಒಂದು ಪ್ರಶ್ನೆಗಳು ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಾ ಇರುವಂಥದ್ದು. ಹೀಗಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ ಏನು ಆಪ್ಷನ್ ಇದೆ, ಏನು ದಾರಿ ಇದೆ, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾರೆ ಸೊ ವಿದ್ಯಾರ್ಥಿಗಳಿಗೆ ಮನವಿ ಪತ್ರ ಅಂತ ಒಂದು. ಸೊ ಬಟ್ ಏನಿದು, ಸೊ ಮನವಿ ಪತ್ರ ಕೊಟ್ಟರೆ ವರ್ಕ್ ಆಗುತ್ತಾ, ನಮಗೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡಿಬಿಡ್ತಾರಾ, ಸೊ ಹೇಗೆ ಇದನ್ನು ಮಾಡುವಂಥದ್ದು, ಏನು ಎತ್ತ ಅಂತ ನಾನಿದು ಎಕ್ಸ್ಪ್ಲೈನ್ ಮಾಡ್ತೀನಿ ವಿದ್ಯಾರ್ಥಿಗಳಿಗೆ. ಸೊ ಒಂದು ಅಳಿಲು ಸೇವೆ ಥರ ಇದು ವರ್ಕ್ ಆಗುತ್ತೆ. ಸೊ ಇದು ವಿದ್ಯಾರ್ಥಿಗಳಿಗೆ ಹೆಂಗೆ ಅಳಿಲು ಸೇವೆ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ. ಮೊದಲ ಬಾರಿಗೆ Kannada Veda ಯೂಟ್ಯೂಬ್ ಚಾನಲ್ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ವಿದ್ಯಾರ್ಥಿಗಳಿಗೆ ಕಂಪ್ಲೀಟ್ ಆಗಿ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಅಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳು ಮಾತ್ರ ನಾವು ವಿಡಿಯೋ ಮಾಡಿದ್ರೆ ತಪ್ಪಾಗುತ್ತೆ. ಸೊ ಒಂದು ವೆರಿಫಿಕೇಷನ್ ಅಲ್ಲಿ ಹೊರಗುಳಿದಿರುವಂಥ ಈ ಒಂದು ವಿದ್ಯಾರ್ಥಿಗಳು ಕೂಡ ಏನು ಮಾಡ್ಬೋದು, ಅವ್ರಿಗೆ ಏನಾದರೂ ಕುರಿತು ಕೂಡ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಾವು ಕೂಡ ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ Kannada Veda YouTube channel B Ed ಕುರಿತು ಇತರೆ ಒಂದನೇ ತರಗತಿಯಿಂದ ಅಪ್ ಟು B.Ed ತನಕ S L C P U C ಎಲ್ಲ ಒಂದು ಸುದ್ದಿಗಳು Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇವರು description Instagram Facebook Telegram channel link ಇರುತ್ತೆ, ಅವುಗಳ ಮುಖಾಂತರ ಕೂಡ ಮಾಹಿತಿ ಅಪ್ಡೇಟ್ಸ್ ಅನ್ನು ನೀವು ಪಡ್ಕೋತಾ ಇರ್ಬೋದು. ಏನಾರ ಪ್ರಶ್ನೆ ಡೌಟ್ ಇದ್ರೆ ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಮೆಸೇಜ್ ಮಾಡಿ ನಮಗೆ. ಸೊ ವಿದ್ಯಾರ್ಥಿಗಳು ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಬೇಡಿ, ಅಲ್ಲಿ ಅಫಿಷಿಯಲ್ ನೋಟಿಫಿಕೇಶನ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡೋಣ. ಸೊ ಲೈಕ್ ಡಿಸ್ಲೈಕ್ ಎಲ್ಲ ನಿಮಗೆ ಬಿಟ್ಟಿರ್ತೀನಿ ಅಂತ ಹೇಳ್ತಾ, ಸೊ ಇದೀಗ ವಿದ್ಯಾರ್ಥಿಗಳಿಗೆ ಸೊ ಮೊದಲನೇದಾಗಿ ನಾನು ಮನವಿ ಪತ್ರ, ಸೊ ಅಳಿಲು ಸೇವೆ ಅಂತ ಹೇಳಿದೆ ಒಂದು ಪದ ಬಳಸ್ತೇನೆ ನಾನು. ಸೊ ಅಳಿಲು ಸೇವೆ ಅಂತ ಯಾಕೆ ಹೇಳಿದೆ ಅಂತಂದರೆ, ಸೊ ಇವಾಗ ಒಂದು ಎಕ್ಸಾಂಪಲ್ಸ್ ಚಿಕ್ಕದಾಗಿ ಕೊಟ್ಬಿಡ್ತೀನಿ ಒಂದು ಉದಾಹರಣೆನ. ಸೊ ರಾಮ ಒಂದು ಸೀತೆ, ಸೊ ಈ ಒಂದು ರಾಮಾಯಣ ಎಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ಸೀತೆಯನ್ನು ಏನು ರಾವಣ ಕರ್ಕೊಂಡೋದಂಥ ಪಕ್ಷದಲ್ಲಿ ಸೊ ರಾಮ ಏನು ಏನು ಸಮುದ್ರದಲ್ಲಿ ಇದನ್ನು ಕಟ್ತಾ ಇರ್ತಾರಲ್ಲ, ಏನು ಸೇತುವೆನ ಕಟ್ತಾ ಇರ್ತಾರೆ. ಸೊ ಈ ಒಂದು ಪಕ್ಷದಲ್ಲಿ ಸೊ ಒಂದು ಅಳಿಲು ಬಂದ್ಬಿಟ್ಟು ಒಂದು ಸಣ್ಣ ಕಲ್ಲು ಹಾಕುತ್ತಂತೆ. ಅಂದರೆ ಚಿಕ್ಕದಾಗಿ ಅಳಿಲು ಕಡೆಯಿಂದ ಆಗ್ತಕ್ಕಂಥದ್ದು ಒಂದು ಸಣ್ಣ ಕಲ್ಲು ಹಾಕುತ್ತೆ. ಸೊ ಈ ಒಂದು ಕಲ್ಲಿಂದ ಸೇತುವೆಯನ್ನು ಕಟ್ಬಿಡೋದಿಲ್ಲ, ಸೊ ಸಮುದ್ರದಲ್ಲಿ ಏನು ಸಹಾಯ ಆಗ್ಬಿಡೋದಿಲ್ಲ. ಬಟ್ ಆದ್ರೂ ಅಳಿಲು ಬಂದು ಒಂದು ಸಣ್ಣ ಸಹಾಯ ಮಾಡಿತು. ಸೊ ಅಂದರೆ ಅಳಿಲು ಮಾಡಿರುವಂಥದ್ದು ಸಣ್ಣ ಸಹಾಯ, ಅಂದರೆ ಚಿಕ್ಕದು, ಎಲ್ಲರೂ ದೊಡ್ಡ ದೊಡ್ಡ ಕಲ್ಲನ್ನೇ ತೊಗೊಂಡು ಹೋಗ್ತಿರೋ, ಆದರೆ ಒಂದು ಅಳಿಲು ಒಂದು ಚಿಕ್ಕ ಸಹಾಯ, ಚಿಕ್ಕದಾಗಿ ಬಂದೇನೋ ಮಾಡ್ತಲ್ಲ, ಬಟ್ ಆದರೂ ಕೂಡ ಒಂದು ಸೇತುವೆಗೆ ಅಳಿಲು ನಾನು ಒಂದು ಸೇವೆ ಮಾಡಿದ್ದೀನಿ ಅನ್ನೋ ಥರ ಇರುತ್ತೆ. ಅಂದರೆ ನನ್ನ ಕೈಲಾಗಿದ್ದ ಪ್ರಯತ್ನ ನಾನು ಮಾಡಿದ್ದೀನಿ ಅನ್ನೋ ಥರ ಇರುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸೊ ಅಳಿಲು ಸೇವೆ ಯಾವ ಥರ ವರ್ಕ್ ಆಗ್ತಿದೆ ಇಲ್ಲಿ ಬಿ ಎಡ್ಗೆ ಒಂದು ರಿಕ್ವೆಸ್ಟ್ ಲೆಟರ್, ಸೊ ಅಳಿಲು ಸೇವೆ ಅಂತ ಹೇಳ್ಬೋದಾಗಿರುವಂಥದ್ದು. ವಿದ್ಯಾರ್ಥಿಗಳ ಕೈಲಿ ಇವಾಗ ಏನೂ ಇಲ್ಲ. ಸೊ ಎಪ್ಪತ್ತೈದು ಪರ್ಸೆಂಟ್ಗಿಂತ ಕಡಿಮೆ ಇರುವಂಥ ವಿದ್ಯಾರ್ಥಿಗಳು ಮಾಡಬೇಕಾಗಿರೋದೇನೆಂದರೆ ನೀವು ಒಂದು ಅಳಿಲು ಸೇವೆ ಅಷ್ಟೇ. ನಿಮ್ಮ ಕಡೆಯಿಂದ ವಿದ್ಯಾರ್ಥಿಗಳಿಗೆ ಸೊ ಒಂದು ಮನವಿ ಪತ್ರನ ಬರೆಯೋದ್ರ ಮುಖಾಂತರ ರಿಕ್ವೆಸ್ಟ್ ಲೆಟರ್ ಇಂದ ಇವರಿಗೆ ಅಂತಂದ್ಬಿಟ್ಟು ಸೊ ವಿದ್ಯಾರ್ಥಿಗಳು ನಮ್ದು ಈ ಥರ ಒಂದು ನಿಮ್ಮದ ಒಂದು ರೀಸನ್, ನಮ್ಮ ಪರ್ಸೆಂಟೇಜ್ ಇಷ್ಟಿದೆ, ಸೊ ರಿಸರ್ವೇಷನ್ನು ನಮಗೆ ಇದ್ದರೂ ಕೂಡ ನಾವು ಅಪ್ಲೈ ಮಾಡಿಲ್ಲ ಅನ್ನೋ ಮಿತ್ತ ವಿದ್ಯಾರ್ಥಿ ಆಗಿರ್ಬೋದು, ಅಥವಾ ಏನೋ ಒಂದು ಒಟ್ಟಿನಲ್ಲಿ ನಮಗೆ ಇಷ್ಟು ಪರ್ಸೆಂಟ್ ಇದೆ ಇಷ್ಟು ಪರ್ಸೆಂಟ್ ಇದೆ, ಸೊ ನಮಗೆ ಒಂದು ಬಿ ಎಡ್ ಸೀಟ್ ಬೇಕು, ನಾವು ಈ ಥರ ಬಡತನದ ವಿದ್ಯಾರ್ಥಿಗಳು ಇನ್ನೊಂದು ಮತ್ತೊಂದು, ಸೊ ನಿಮಗೆ ಸಂಬಂಧಪಟ್ಟಂತೆ ವಿಷಯದಲ್ಲಿ ನೀವೇನಾದರೂ ಬರೀರಿ, ಒಟ್ಟಿನಲ್ಲಿ ಇಲಾಖೆಗೆ ಒಂದು ಮನವಿ ಪತ್ರ ಸಲ್ಲಿಸುವಂಥದ್ದು. ಸೊ ನಮಗೆ ಒಂದು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಅವಕಾಶ ಕೊಡಿ ಅಂತಂದ್ಬಿಟ್ಟು ವಿದ್ಯಾರ್ಥಿಗಳು ಮನವಿನ ಸಲ್ಲಿಸಬೇಕಾಗಿರುವಂಥದ್ದು. ಸೊ ವಿದ್ಯಾರ್ಥಿಗಳು ಮೆಜಾರಿಟಿ ಸೊ ನಿಮ್ಮ ಒಂದು ಪರ್ಸೆಂಟೇಜ್ ಏನಿರುತ್ತಲ್ಲ, ಸೊ ಒಂದು ಎಪ್ಪತ್ತು ಪ್ಲಸ್ ಇರೋರು ಮನವಿನ ಸಲ್ಲಿಸಿದ್ರೆ ಸೊ ಒಂದು ಓಕೆ ಆಗೋ ಸಾಧ್ಯತೆ ಇರುತ್ತೆ. ನೀವು ಕಡಿಮೆ ಇದ್ರೂ ಕೂಡ ಸಲ್ಲಿಸ್ಬೋದು, ಒಂದು ಅರವತ್ತರ ಮೇಲಿದ್ರು ಕೂಡ. ಬಟ್ ವಿದ್ಯಾರ್ಥಿಗಳು ಏನಂದರೆ ಸೊ ಕನ್ಸಿಡರ್ ಮಾಡಬೇಕು ಅಂದರೆ ಸೊ ಅವ್ರ ಪ್ರಕಾರ ಥಾಟಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಇದ್ದರೆ ಪ್ಲಸ್ ಇದ್ದರೆ ಸೊ ಒಂದು ಗುಡ್ ಪರ್ಸೆಂಟೇಜನ್ನು ತೊಗೊಳ್ಳೋದ್ರ ಮುಖಾಂತರ ಸೊ ಅವರು ಅಕ್ಸೆಪ್ಟ್ ಕೂಡ ಮಾಡ್ಕೋಬೋದು. ಬಟ್ ಮಾಡೇ ಮಾಡ್ತಾರೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಬಿಟ್ಟೇ ಬಿಡ್ತಾರೆ ಒಂದು ಮನವಿ ಪತ್ರ ಸಲ್ಲಿಸಿದ್ರೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಸೊ ನೀವು ಒಂದು ಲೆಟರನ್ನು ಕೊಡೋದ್ರ ಮುಖಾಂತರ ವಿದ್ಯಾರ್ಥಿಗಳು ಒಂದು ಅಳಿಲು ಸೇವೆಯನ್ನು ಮಾಡಬಹುದಾಗಿರುತ್ತೆ. ಒಂದು ಏನೋ ಒಂದು ಪ್ರಯತ್ನನಾದ್ರು ಮಾಡಿದ್ವಿ ನಾವು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ಗೆ ಅಂತ. ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ವಿದ್ಯಾರ್ಥಿಗಳಿಗೆ ಈ ಥರ ಒಂದು ಪ್ರೆಷರ್ ಬಂದರೆ ಮಾತ್ರ, ಅಂದರೆ ಯಾವುದೋ ಒಂದು ಕಡೆ ಸೆಂಟ್ರಲ್ಲ, ಸೊ ನೋಡಲ್ ಸೆಂಟ್ರಿಗೆ ತೊಗೊಂಡೋಗೋದ್ರ ಮುಖಾಂತರ ಇಡೀ ಒಂದು ವಿದ್ಯಾರ್ಥಿಗಳು Karnataka ರಾಜ್ಯಾದ್ಯಂತ ಈ ಒಂದು ಕೆಲಸನ ಮಾಡಿದ್ರೆ ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿಗೆ ಸೀಟು ಬೇಕಾಗಿದೆ ಅಂತಂದ ಸ ಪಕ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಸೀಟನ್ನು ಏರಿಕೆ ಮಾಡಿ ಅನ್ನೋವಂಥ ಒಂದು ಪ್ರೆಷರ್ ಬಂದರೆ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಇಲಾಖೆಯವರಾಗಿರ್ಬೋದು ಒಂದು ಬಗ್ಗೆ ಯೋಚನೆ ಮಾಡ್ತಾರೆ. ಈಗ ಇಲಾಖೆ ಕಡೆ ಯಾವುದೇ ಯೋಚನೆ ಇಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಯಾಕಂದರೆ ಸೊ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಮಾಡಬೇಕು ಅಂತ ಒಂದು ಲಿಸ್ಟ್ ಬಿಟ್ಟಿದ್ದಾರೆ. ಸೊ ನೆಕ್ಸ್ಟ್ ಸೆಲೆಕ್ಷನ್ ಲಿಸ್ಟ್ ಬಿಡ್ತಾರೆ, ಅಡ್ಮಿಷನ್ ಮಾಡ್ತಾರೆ. ಸೊ ಅವ್ರ ಕೆಲಸ ಎಲ್ಲ ಮುಗೀತದೆ ಅಂತ ಅವ್ರ ಪಾಡ್ಗವ್ರು ಇರ್ತಾರೆ. ಸೊ ವಿದ್ಯಾರ್ಥಿಗಳು ಪ್ರೆಷರ್ ಹಾಕಿದಾಗ ಮಾತ್ರ, ಸೊ ಒಂದು ರಿಕ್ವೆಸ್ಟ್ ಆದರೂ ಮಾಡಿದಾಗ ಮಾತ್ರ ಅವರಿಗೆ ಓ ಈ ಥರ ವಿದ್ಯಾರ್ಥಿಗಳ ಸಮಸ್ಯೆ ಇದೆ, ಸೊ ಈ ವಿದ್ಯಾರ್ಥಿಗಳ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಪ್ರಕಾರದಲ್ಲಿ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬಂದರೂ ಬರಬಹುದು, ಬರುತ್ತೆ ಅಂತ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಒಂದು ವಿದ್ಯಾರ್ಥಿಗಳಿಗೆ ಅಳಿಲು ಸೇವೆ ಥರ ಅವ್ರ ಕೈಯಿಂದ ಆಗುವಂಥ ಒಂದು ಪ್ರಯತ್ನನ ಮಾಡ್ಬೋದಾಗಿರುತ್ತೆ ಅಷ್ಟೇ. ಸೊ ಹಾಗಾಗಿ ನಿಮ್ಮ ಕೈಲಾಗುವಂಥ ಪ್ರಯತ್ನ ನೀವು ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಗ್ರೂಪಲ್ಲಿ ಬಿ ಎಡ್ ಮಾಡ್ತಿರುವಂಥವ್ರು, ಅಂದರೆ ಬಿ ಎಡಲ್ಲಿ ಇದೇ ಥರ ಒಂದು ಸೀಟ್ ಸಿಗದೇನೆ ವಿದ್ಯಾರ್ಥಿಗಳು seventy to seventy five percent ಇರುವಂಥ ವಿದ್ಯಾರ್ಥಿಗಳು ಯಾರು ಇರ್ತಾರಲ್ಲ ಅವರನ್ನು ಒಂದು ಸಂಪರ್ಕ ಮಾಡೋದ್ರ ಮುಖಾಂತರ ಸೊ ಎಲ್ಲರೂ ಒಂದು ಹತ್ತರಿಂದ ಹದಿನೈದು ಜನ ಒಂದೊಂದು ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ರಿಕ್ವೆಸ್ಟ್ ಲೆಟರ್ನ ಕೊಡಿ. ಇನ್ನೂ ಹೆಚ್ಚಿಗೆ ವಿದ್ಯಾರ್ಥಿಗಳು ಹೋದರೆ ಇನ್ನೂ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ. ಸೊ ಹಾಗಾಗಿ ಅವರ ನೋಡಲ್ ಸೆಂಟರ್ಗೆ ನೀವು ಹೋಗಿ ಒಂದು ಮನವಿ ರಿಕ್ವೆಸ್ಟ್ ಲೆಟರ್ನ ಹೆಚ್ಚಿಗೆ ವಿದ್ಯಾರ್ಥಿಗಳು ಕೊಟ್ಟಂಥ ಪಕ್ಷದಲ್ಲಿ ಸೊ ಇಲಾಖೆ ಕಡೆಯಿಂದ ಪ್ರತಿಯೊಂದು ನೋಡಲ್ ಸೆಂಟರಿಂದ ಒಂದು ಸಿ ಎಸ್ ಸಿ ಡಿಪಾರ್ಟ್ಮೆಂಟ್ಗೆ ಸೊ ಈ ಥರ ನೋಡಲ್ ಸೆಂಟರ್ ಕಡೆಯಿಂದ ಮನವಿಗಳು ಬರ್ತಾ ಇದೆ ಅಂತೆಲ್ಲ ಗೊತ್ತಾದಾಗ ಸೊ ಅವರು ಸೀಟನ್ನು ಏರಿಕೆ ಮಾಡೋದ್ರ ಕಡೆ ಗಮನ ಕೊಡ್ಬೋದು, ಅಥವಾ ಬೇರೆ ಯಾವ್ದಾದ್ರು ಒಂದು ಆಲ್ಟರ್ನೇಟಿವ್ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶನ ಕೊಡೋದಕ್ಕೆ ಅವ್ರ ಕೈ ಯೋಚನೆ ಯಾರು ಬರುತ್ತೆ. ಇಲ್ಲಾಂದರೆ ಅವ್ರಿಗೆ ಏನೂ ಯೋಚನೆ ಬರೋದಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಈ ಒಂದು ಮನವಿ ಪತ್ರ ಅಂತೇನಿದೆಯಲ್ಲ, ಸೊ ಒಂದು ಟ್ರೈನಾರು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕೈಲಿ ಇವಾಗ ಏನೂ ಬೇರೆ ದಾರಿ ಅಂತೂ ಇಲ್ಲ. ಇವಾಗ ವಿದ್ಯಾರ್ಥಿಗಳಿಗೆ ಸುಮ್ಮನೆ ಇರೋದ್ರ ಬದಲು ಒಂದು ಪ್ರಯತ್ನನಾರು ಪಡಿ, ಪ್ರಯತ್ನ ಪಟ್ಟಿನೂ ಸಿಕ್ಕಿಲ್ಲ ಅಂತ ನೀವು ಬೇಕಾದ್ರೆ ಇರ್ಬೋದು, ಆಮೇಲೆ ಕೊಡತ್ತೇ ಇಲ್ಲ ಅಂತಂದರೆ ಸೊ ಒಟ್ಟಿನಲ್ಲಿ ಟ್ರೈ ಆದರೂ ಮಾಡಬೇಕಷ್ಟೇ ವಿದ್ಯಾರ್ಥಿಗಳು ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ಥರ ಯಾವುದೇ ಸುದ್ದಿ ಬಂದರೂ ನಾವು ಬೇಗ ಅಪ್ಡೇಟನ್ನು ಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.